Welcome guys, ಕೃಷಿ yogi life ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ದೇವ್ರ ಮುಖ ನೋಡಿಕೊಂಡು ಅಲ್ಲಿಂದ ದನಿಗೆಲ್ಲ ಹಿಂಡಿ ರೆಡಿ ಮಾಡಬೇಕಾಯ್ತು. ಅದು ಹಿಂಡಿ ರೆಡಿ ಮಾಡಿದ್ದು ಆಲ್ರೆಡಿ ನಮ್ಮಪ್ಪ. ಆಮೇಲೆ ಆಲೇ ಹೋಗ್ಬಿಟ್ಟು ಕಸ ಎಲ್ಲ ತೊಪ್ಪೆ ಎಲ್ಲ ತುಂಬ ಹಾಕಿತ್ತು. ತುಂಬ ಹಾಕಿದ್ಮೇಲೆ ಹಾಲು ಕರಿಯೋಕೆ ರೆಡಿ ಮಾಡಿತ್ತು. ಆಮೇಲೆ ಎಣ್ಣೆ ಬಟ್ಲು ಕೇಳ್ತು, ತಗೊಂಡೋಗಿ ಕೊಟ್ಟೆ. ಕೊಟ್ಟಾದಮೇಲೆ ತಿರ್ಗಾ ಸ್ವಲ್ಪ ಸ್ವಲ್ಪ ಹಾಲು ಕರ್ದಾಗಿತ್ತು. ಹಾಲು ತಗೊಂಡೋಗ್ಬಿಟ್ಟು ಡೈರಿಗೆ ಹಾಕಿದೆ. ಡೈರಿಲಿ ಈಗ ಫ್ಯಾಟ್ ಏನು ಬರುತ್ತೋ ಫ್ಯಾಟ್ ಮೇಲೆ ಆ ಥರ ನಮಗೆ ಫ್ಯಾಟ್ ಮೇಲೆ ಅಮೌಂಟ್ ಕೊಡ್ತಾರೆ. ಆಮೇಲೆ ದನ ಕಟ್ಟಾಕೋಣ ಅಂತ ಆಚೆ ಬಂದು ನೋಡಿದ್ರೆ ಮಳೆ ಬಿಟ್ಟೇ ಇರಲಿಲ್ಲ. ಆಲೇ 8:45 ಆಗಿತ್ತು. ಆಮೇಲೆ ಏನು ಮಾಡೋದು, ಆಮೇಲೆ ಕಸ ಬೇರೆ ತಗೊಂಡು ಹಾಕಬೇಕಾಗಿತ್ತು. ಕಸ ತುಂಬ್ಕೊಂಡು ಹೋಗ್ಬಿಟ್ಟು ತಗೊಂಡೋಗಿ ತಿಪ್ಪೆಗೆ ಹಾಕ್ಬಿಟ್ಟು ಬಂದೆ. ಮಳೆ ನೋಡಿ ಹಾಗೂ ನಿಂತೇ ಇರಲಿಲ್ಲ. ಆಮೇಲೆ ನಮ್ಮ ಚಿಕ್ಕಪ್ಪ ಎಲ್ಲ ಟಗರಲ್ಲಿ ಆಚೆ ಕೊಡ್ತಾಯಿದ್ರು. ಕೊಟ್ಟಿಗೆ ಕ್ಲೀನ್ ಮಾಡಬೇಕಲ್ಲ, ವಿಧಿ ಇಲ್ಲ. ಆಮೇಲೆ ಬಂದು ನೋಡಿದ್ರೆ ಆಲೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆಡು ಕುರಿ ಎಲ್ಲ ಗೊಂಚ ಮೇಲೆ ನಿಂತ್ಕೊಂಡಿದ್ದು. ನಾನೇ ಎಲ್ಲ ಆಚೆ ಈಚೆ ಕಟ್ಕೊಬಂದು ಕಟ್ಬಿಟ್ಟು ದನಿಗೆ ಮೇವು ತರಬೇಕಾಯ್ತು. ಅಲ್ಲಲ್ಲೇ ಮೇವು ತಗೊಬರೋಣ ಅಂತ ಹೊಲ್ದ ಹತ್ರ ಬಂದೆ. ಹೊಲ್ದ ಹತ್ರ ಬಂದು ನೋಡಿದಾಗ ಇಲ್ಲಿ ಭತ್ತ ಎಲ್ಲ ಕಟಾವು ಬಂದೈತೆ, ಮಳೆ ಬೇರೆ ಇಟ್ಕೊಂಡೈತೆ, ಏನು ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಅದಾದಮೇಲೆ ನಮ್ಮ ಡಾಲಿ ಆಲೆ ಒತ್ತನತೆ ಬಂದ್ಬಿಟ್ಟವನೆ ಮನೆ ಹೊಲ್ದ ಹತ್ರ. ಆಮೇಲೆ ಸರಿಯಪ್ಪ ಆಯಿತು ಅಂದ್ಬಿಟ್ಟು ಇಲ್ಲಿ ನೇಪಿಯರ್ ಹುಲ್ ಕುಯ್ಯೋಕೆ ಬಂದೆ. ಆಮೇಲೆ ಕೂದಲು ಬೇರೆ ಹರಿತಾ ಇರಲಿಲ್ಲ. ಕೂದಲನ್ನ ನೀಟಾಗಿ ಚೆನ್ನಾಗಿ ಮಸ್ಕೊಂಡೆ. ಮಳೆ ಬೇರೆ ಇನ್ನೂ ನಿಂತೇ ಇರಲಿಲ್ಲ. ಈ ವೆದರ್ಗೋಸ್ಕರ ನಾನು ಕಿವಿ ತುಂಬ ಎಲ್ಲ ನೀಟಾಗಿ ಬಟ್ಟೆ ಕಟ್ಕೊಂಡು, ತಲೆ ಎಲ್ಲ ಚಳಿಗೋಸ್ಕರ ಈ ಥರ ಬಟ್ಟೆ ಕಟ್ಕೊಂಡಿದ್ದೆ. ಕೂದಲು ಈ ಥರ ಚೆನ್ನಾಗಿ ನೀಟಾಗಿ ಮಸ್ಕೊಂಡು ಆ ಹುಲ್ಲನ್ನ ನೀಟಾಗಿ ಈ ಥರ ಒಟ್ಟು ನಾಲ್ಕು ಹರಿ ಕುದ್ರೆ ಎರಡೂವರೆ ಭದ್ರಾಗಾಗುತ್ತೆ. ನಾಲ್ಕು ಹರಿನ ಭದ್ರಾಗಿ ಕುಯ್ತು ಅಂದರೆ ಎರಡೂವರೆ ಭದ್ರಾಗಾಗುತ್ತೆ. ಇದರಲ್ಲಿ ಕಡ್ಡಿ ಕುಯ್ಬೇಕಾದ್ರೆ ಅಡಿಲಿ ಅಡ್ಸತ್ತೆ ಎಲ್ಲ ಇರುತ್ತೆ. ಆ ಸತ್ತೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದೆಲ್ಲನೇ ಹುಲ್ಲೆಲ್ಲ ಕುಯ್ದು ನೀಟಾಗಿ ಈ ಥರ ಎಲ್ಲ ಹೊರೆ ಎಲ್ಲ ಕಟ್ಕೋಬೇಕಾಗಿತ್ತು. ಹೊರೆ ಎಲ್ಲ ಕಟ್ಕೊಂಡೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಡಾಲಿ ಬೊಬೂ ಅನ್ಕೊ ಬೊಗಳ್ಕೊ ಓಡೋದ, ಇದ್ಯಾಕ್ಲೆ ಹಿಂಗೆ ಓಡೋಯ್ತಾ ಇದೆಯಲ್ಲ ಅಂತ ನಾನು ಹಿಂದೆ ಓಡೋಗಿ ನೋಡಿದ್ರೆ ಅಲ್ಲೊಂದು ನಾಯಿ ನಿಂತಿತ್ತು. ಆ ನಾಯಿಗೋಸ್ಕರ ಬೊಗಳ್ಕೊ ಓಡೋಯ್ತಾಯಿತ್ತು. ಅವಣ್ಣ ಇದ್ಯಾಕಪ್ಪ ಏನು ಮಾಡ್ತಾಯಿದ್ಯಪ್ಪ ಅಂದೆ. ಏನಿಲ್ಲ ಸುಮ್ಮನೆ ಬಂದೆ ಕಣ ಅಂದೆ. ಆಮೇಲೆ ಟೊಮೊಟೊಗೆ ದಾರ ಹಾಕಿದ್ರು. ದಾರ ಎಷ್ಟು ಹಾಕಿದ್ರು ಅಂತ ನೋಡಿದ್ರೆ ಒಂದು 10 ಲೈನ್ ದಾರ ಹಾಕಿದ್ರು. ಇವತ್ತು ಹಾಕ್ಬೇಕಾಯ್ತು, ಮಳೆ ಹಿಡ್ಕೋದ್ರಿಂದ ಆಳುಗಳ್ಯಾರು ಬರೋಕ್ಕಾಗಲಿಲ್ಲ. ಸರಿ ಆಯ್ತು ಅಂತ ಅಲ್ಲಿಂದ ತಿರ್ಗಾ ನಮ್ಮ ಹೊಲ್ದ ಹತ್ರ ಹೋಗಿ ನೋಡಿದ್ರೆ ಎಲ್ಲ ಮಳೆಯೆಲ್ಲ ನೀರು ನಿಂತಿತ್ತು. ಇದು ಬೆಡ್ ಕ್ಲೀನ್ ಮಾಡಿಸ್ಬೇಕಾಯ್ತು. ಬೆಡ್ ಕ್ಲೀನ್ ಮಾಡೋಕ್ಕೂ ಆಗಲಿಲ್ಲ ಇವತ್ತು. ಮಳೆ ಎಲ್ಲ ಈ ಥರ ನೀರು ತುಂಬಿರೋದ್ರಿಂದ ಹೋಗಿ ನಮ್ಗೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಡಾಲಿ ಆಮೇಲೆ ಗುರು ಮಳೆ ಸಿಕ್ಕಾಪಟ್ಟೆ ಬರ್ತದೆ, ಆ ಕಡೆ ಈ ಕಡೆ ನೋಡು ಒಂದ್ಸಲ, ನನ್ನ ಒಂದ್ಸಲ ಮನೆ ಗಂಟ ಕರ್ಕೊಂಡೋಗು, ಡ್ರಾಪ್ ಮಾಡು ಗುರು ಅಂತಂದ. ಸರಿ ಆಯ್ತಪ್ಪ ಹತ್ಕೊಂಬಿಟ್ಟು ಅವನು ಡಾಲಿ ಗಾಡಿ ಮೇಲೆ ಕುಂದಿಸ್ಕೊಂಡೆ. ಗಾಡಿ ಮೇಲೆ ಕುಂದಿಸ್ಕೊಂಡು ಅಲ್ಲಿಂದ ಊರಿಗೆ ಬಂದು.
ಅಲ್ಲಿಂದ ಊರಿಗೆ ಬಂದಮೇಲೆ ಇಲ್ಲಿ ನೋಡ್ರಿ, ಹುಲ್ಲೆಲ್ಲ ರೋಡಲ್ಲೆಲ್ಲ ಎಳ್ಕೊಬಂದು ಬರಲೆಲ್ಲ ಮುಂದೆಗಡೆ ಎಲ್ಲ ಫುಲ್ಲು ಮಣ್ಣಾಗಿತ್ತು. ಅವ ಅದಕ್ಕೆ ಅದೆಲ್ಲ ಸ್ವಲ್ಪ ನೀರು ಹಾಕವ್ವ ನೀಟಾಗಿ ಅಂತ ಹೇಳಿದೆ. ಆಮೇಲೆ ನಮ್ಮವ್ವ ನೀವು ಒಂಚೂರು ನೀರು ತಗೊಬಂದು ಎಲ್ಲ ದೊಡ್ಡ ಚೆನ್ನಾಗಿ ಊದಿ ಅದೆಲ್ಲ ಮಣ್ಣೆಲ್ಲ ಬದಿಯೆಲ್ಲ ಓಡಿಸ್ತು. ಅದಾದಮೇಲೆ ಎಲ್ಲ ನೀಟಾಗಿ ಮಿಷಿನಿಗೆ ಕೊಟ್ಟೆ. ಮಿಷಿನಿಗೆ ಕೊಟ್ಟಮೇಲೆ ನೀಟಾಗೆಲ್ಲ ಸಣ್ಣ ಕಟ್ ಮಾಡ್ತಾ ಅದು. ಈ ಥರ ಕೊಟ್ಟಮೇಲೆ ಸಣ್ಣ ಕಟ್ ಮಾಡಿದ್ಮೇಲೆ ಅದನ್ನು ನೀಟಾಗಿ ದನಗಳೆಲ್ಲ ತಿನ್ಕತ್ತವೆ, ವೇಸ್ಟ್ ಆಗೋಲ್ಲ. ಇಲ್ಲಾಂದರೆ ಅದು ಹಂಗಂಗೆ ಹಾಕ್ಬಿಟ್ರೆ, ಕಡ್ದು ಹಾಕ್ಬಿಟ್ರೆ ಕಡ್ಡಿ ತಾಳ್ಗಡ್ಡಿ ಬಿಟ್ಬಿಡ್ತವೆ, ಅದು ಸೋಗು ಸೋಗ್ಲು ಅಂತದೆಲ್ಲನೇ ಬರೀ ತಿನ್ಕತ್ತವೆ. ಹಂಗಾಗಿ ಈ ಥರ ಮಿಷಿನಲ್ಲಿ ಕಟ್ ಮಾಡಾಕಿದ್ರೆ ಹುಲ್ಲು ತುಂಬ ಸೇವ್ ಆಗುತ್ತೆ. ಈ ಥರ ಹಿಂದಿಂದಕ್ಕೆ ಕೊಡ್ತಾ ಇರಬೇಕು. ಆಮೇಲೆ ಏನು ಮಾಡೋಕ್ಕಾಗಲಿಲ್ಲ. ಆಮೇಲೆ ನೋಡ್ರಿ ಟೈಮ್ ಆಗಲೇ 6:11 ಆಗಿತ್ತು ಸಂಜೆ. ಸರಿ ಆಯಿತು ಅಂದ್ಬಿಟ್ಟು ಅತ್ತಿಗೆ ಎಲ್ಕ ನೀಟಾಗಿ ಆಡು ಕುರಿನ ಒಳಗೆ ಕಟ್ಬಿಟ್ಟು, ಮಳೆ ಇನ್ನೂ ನಿಂತಿರಲಿಲ್ಲ. ಇವತ್ತಿನ ಕತೆ ಇಷ್ಟ ಆಗೈತೆ.